ANMR ನ್ಯೂಸ್ಗೆ ಸ್ವಾಗತ. ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ಶಿಡ್ಲಘಟ್ಟ ಪಟ್ಟಣದ ಮಯೂರ ವೃತ್ತದಲ್ಲಿರುವ ನಮ್ಮ ಬ್ರಾಂಚನ್ನು ಗ್ರಾಹಕರ ಕೋರಿಕೆಯ ಮೇರೆಗೆ ಶಿಡ್ಲಘಟ್ಟ ಪಟ್ಟಣದ ದಿಬ್ಬೂರಹಳ್ಳಿ ರಸ್ತೆಯ ಅಮೀರ್ ಬಾಬಾ ದರ್ಗಾ ಬಳಿಗೆ ಸ್ಥಳಾಂತರ ಮಾಡಲಾಗಿದೆ. ಗ್ರಾಹಕರು ಹೆಚ್ಚಿನ ವಿವರಗಳಿಗಾಗಿ ನಮ್ಮ ಬ್ರಾಂಚಿನ ಮೊಬೈಲ್ ಸಂಖ್ಯೆಯಾದ 8861043315ಗೆ ಸಂಪರ್ಕಿಸುವುದು. ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನ ಮತ್ತು ಸಹಾಯಧನ ವಿತರಣೆ ಮಾಡಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar. ಜನನ ಸಂದರ್ಭದಲ್ಲಿ ಮತ್ತು ಅಪಘಾತದಲ್ಲಿ ಅಂಗವೈಕಲ್ಯರಾಗುವ ವಿಶೇಷ ಚೇತನರಿಗೆ, ಸಾಮಾನ್ಯ ಜೀವನ ನಡೆಸಲು ಕಷ್ಟವಾಗುವಂಥವರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನಗಳನ್ನು ನೀಡಿದಾಗ ಅವರ ವೈಯಕ್ತಿಕ ಕೆಲಸಗಳಿಗೆ ಅನುಕೂಲವಾಗುತ್ತದೆ ಎಂಬ ಉದ್ದೇಶದಿಂದ ದ್ವಿಚಕ್ರ ವಾಹನವನ್ನು ನೀಡುತ್ತಿರುವುದಾಗಿ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಅವರು ಹೇಳಿದರು. ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ 2023-24ನೇ ಸಾಲಿನ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವಿವಿಧ ಯೋಜನೆಗಳ ಅಡಿಯಲ್ಲಿ ಆಯ್ಕೆಯಾದ ಅರ್ಹ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದ ಅನುದಾನದಲ್ಲಿ ವಿವಿಧ ಸೌಲಭ್ಯಗಳಾದ 13 ಯಂತ್ರಚಾಲಿತ ದ್ವಿಚಕ್ರ ವಾಹನಗಳ ವಿತರಣೆ ಮತ್ತು ವಿಶೇಷ ಚೇತನರನ್ನು ವಿವಾಹವಾಗುವ ಸಾಮಾನ್ಯ ವ್ಯಕ್ತಿಗಳಿಗೆ ನೀಡುವ 50,000 ರು ವಿವಾಹ ಪ್ರೋತ್ಸಾಹ ಧನವನ್ನು ಅಶೋಕ್ ಹಾಗೂ ರಜನಿ ದಂಪತಿಗಳಿಗೆ ತಾಲೂಕು ಪಂಚಾಯಿತಿ ಆವರಣದಲ್ಲಿ ವಿತರಿಸಿ ಅವರು ಮಾತನಾಡುತ್ತಿದ್ದರು. ಸರ್ಕಾರದಿಂದ ಪಡೆದಿರುವುದನ್ನು ನಿರ್ವಹಣೆ ಮಾಡಿಕೊಳ್ಳಬೇಕು ಎಂದು ಕೋರಿದ ಅವರು, ಕಳೆದ ವರ್ಷ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯಲ್ಲಿ 2 ಕೋಟಿ ರುಗಳ ಹಣವನ್ನು ಸಂಪೂರ್ಣವಾಗಿ ವಿಶೇಷ ಚೇತನರಿಗೆ ದ್ವಿಚಕ್ರ ವಾಹನ ನೀಡಲು ತೀರ್ಮಾನಿಸಿದ್ದು, ಈಗಾಗಲೇ ಪಟ್ಟಿ ಸಹ ಮಾಡಿದ್ದೇನೆ ಎಂದರು. ಕಳೆದ 7-8 ವರ್ಷಗಳ ಹಿಂದೆ ಪಡೆಯುವವರು ಸಹ ಮತ್ತೆ ಅರ್ಜಿ ಹಾಕಿದ್ದಾರೆ. ಆದರೆ ಹೊಸದಾರರಿಗೆ, ಅದರಲ್ಲೂ ಶೇಕಡ 40ರಷ್ಟು ವಿಶೇಷ ಚೇತನರಿಗೆ ಕೊಡಲು ತೀರ್ಮಾನಿಸಿದ್ದು, ಅದರಲ್ಲಿ ವಾಹನ ನೀಡುವಾಗ ಅವರ ಕೈಗಳ ಸ್ಥಿತಿ ಸಹ ನೋಡುವುದಾಗಿ ಹೇಳಿದ ಅವರು, ಕಾರಣ ಕೈ ಕಟ್ಟಿ ಇಲ್ಲ ಅಂದರೆ ವಾಹನ ಚಾಲನೆಗೆ ಕಷ್ಟ ಎಂದು ಸಚಿವರು ವಿವರಿಸಿದರು. ಇನ್ನು ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯ ಹಣದಲ್ಲಿ 20 ಲಕ್ಷ ರು ಹಣವನ್ನು ಮಾತ್ರ ವಿಶೇಷ ಚೇತನರಿಗೆ ನೀಡಬಹುದು. ಆದ್ದರಿಂದ ಸಂಪೂರ್ಣ ಹಣ ವ್ಯಯ ಮಾಡುವ ಬಗ್ಗೆ ವಿಶೇಷವಾಗಿ ಅನುಮತಿ ಪಡೆಯಲು ಹಣಕಾಸು ಇಲಾಖೆ ಮತ್ತು ಮುಖ್ಯಮಂತ್ರಿ ಅಪರ ಕಾರ್ಯದರ್ಶಿಗಳಿಗೆ ವಿನಂತಿ ಮಾಡಿರುವುದಾಗಿ ಹೇಳಿದ ಸಚಿವರು, ವಿಶೇಷ ಅನುಮತಿ ಸಿಕ್ಕ ಕೂಡಲೇ 200 ಮಂದಿಗೆ ವಾಹನಗಳನ್ನು ನೀಡುತ್ತೇವೆ ಎಂದರು. ಮುಂದಿನ ದಿನಗಳಲ್ಲಿ ಇಲಾಖೆಯಿಂದ ಇನ್ನೂ 30 ವಾಹನಗಳು ಬರಲಿದ್ದು, ಅದನ್ನು ಶೀಘ್ರವೇ ವಿತರಣೆ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಾದ ರವೀಂದ್ರ, ಉಪವಿಭಾಗಾಧಿಕಾರಿ ಅಶ್ವಿನ್, ಇಒ ಆನಂದ್, ತಹಸೀಲ್ದಾರ್ ಸುದರ್ಶನ್ ಯಾದವ್, ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿ ಜಗದೀಶ್, ನಗರಸಭೆ ಪೌರಾಯುಕ್ತರಾದ GN Chalapathi, ಜಿಲ್ಲಾ ಮೀನುಗಾರಿಕೆ ಅಧಿಕಾರಿ ನಾಗೇಂದ್ರ ಬಾಬು, CDPO Mahendra Babu, ನಗರಸಭಾ ಸದಸ್ಯ JB Murali, ಅಂಗವಿಕಲ ಸಮಸ್ಯೆಯ ಅಧಿಕಾರಿ ಮಂಜುನಾಥ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಇವತ್ತು ನಮ್ಮ ಏನಂತಾರೆ ಕನ್ನಡದಲ್ಲಿ ವಿಕಲಚೇತನ ಅಂತೀರಾ ಇಲ್ಲ ಬೇರೆ ಏನು? ವಿಶೇಷ ಚೇತನ. ಇವತ್ತು ವಿಶೇಷ ಚೇತನರಿಗೆ ಸುಮಾರು 13 ತ್ರಿಚಕ್ರ ವಾಹನ ಕೊಡ್ತಕ್ಕಂಥ ಕಾರ್ಯಕ್ರಮ ಈಗ 11 ಕೊಟ್ಟಿದ್ದಾರೆ, ಇನ್ನೆರಡು ಕೊಡ್ತಾರೆ. ಇದೊಂದು ಭಾಳ ಒಳ್ಳೆಯ ಒಂದು ಕೆಲಸ ಇವತ್ತು. ಯಾಕಂದರೆ ಅವ್ರದ್ದು ತಪ್ಪಿಲ್ದಿರ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಪೋಲಿಯೋಮೈಲೈಟಿಸ್ ಆಗಿ ಕಾಲಲ್ಲಿ ಶಕ್ತಿ ಇಲ್ದಿರ ನಿಶಕ್ತಿ ಆಗಿರ್ತಕ್ಕಂಥದ್ದು, ಕೆಲವರಿಗೆ ಜೀವನದಲ್ಲಿ ಅಪಘಾತ ಆಗಿ ಕಾಲು ಕಳ್ಕೊಳ್ತಕ್ಕಂಥದ್ದು, ಈ ರೀತಿ ನಾನಾ ಸಂದರ್ಭಗಳಲ್ಲಿ ಸಾಮಾನ್ಯ ಜೀವನ ನಡೆಸುವಂಥದ್ದಕ್ಕೆ ಕಷ್ಟ ಆಗ್ತಕ್ಕಂಥವ್ರಿಗೆ ಇವತ್ತು ಈ ರೀತಿ ವಾಹನವನ್ನು ಕೊಟ್ಟಾಗ ಅವರು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದಕ್ಕೆ, ಒಂದು ಊರಿಂದ ಮತ್ತೊಂದು ಕಡೆ ಬರುವಂಥದ್ದಕ್ಕೆ ಅನುಕೂಲ ಆಗ್ತದೆ. ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಸರ್ಕಾರದಿಂದ ಇವತ್ತು ಪಡೆದಿದ್ದೀರಾ, ಇದನ್ನು ನೀವು ಮೇಂಟೈನ್ ಮಾಡ್ಕೋಬೇಕು, ಅದರ ನಿರ್ವಹಣೆ ಮಾಡ್ಕೋಬೇಕು. ನೀವು ಅದನ್ನು ನಿರ್ವಹಣೆ ಮಾಡ್ಕೊಳ್ದಿದ್ರೆ ಕಷ್ಟ ಆಗುತ್ತೆ. ಈಗ ನಾನು ಈ ವರ್ಷ, ನಾನು ಕಳೆದ ವರ್ಷದ ನನ್ನ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಲ್ಲಿ ಸಂಪೂರ್ಣವಾಗಿ 2 ಕೋಟಿ ರೂಪಾಯಿ ಪೂರ್ತಿ ಏನು ನಮಗೆ ಬರ್ತದೆ ಅದನ್ನು ವಿಕಲಚೇತನರಿಗೆ ದ್ವಿಚಕ್ರ ವಾಹನ ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡಿದ್ದೀನಿ. ಈಗಾಗಲೇ ಪಟ್ಟಿ ಮಾಡಿದ್ದೀವಿ. ಈಗ ಅದರಲ್ಲಿ ಕೆಲವರು ಇತ್ತೀಚೆಗೆ ತಗೊಂಡಿರ್ತಕ್ಕಂಥ, ಅಂದರೆ ಇತ್ತೀಚೆಗೆ ಒಂದು 7-8 ವರ್ಷದಿಂದ ತೆಗೆದುಕೊಂಡಿರೋಂಥವ್ರು ಪಟ್ಟಿ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಅವರಿಗೆ ನೋಡೋಣ, ಅದನ್ನು ಮುಂದಿನ ದಿವಸದಲ್ಲಿ ಕೊಡೋಣ. ಯಾಕಂದರೆ ಈಗಾಗಲೇ ನನ್ನ ಹತ್ರ ಸುಮಾರು 220-30 ಜನದ ಪಟ್ಟಿ ಬಂದಿದೆ. 40%ಕ್ಕಿಂತ ಹೆಚ್ಚು ಈಗ ವಿಕಲಚೇತನರು ಇರ್ತಾರೆ, ಅವರಿಗೆ ಕೊಡ್ತಕ್ಕಂಥದ್ದು. ಮತ್ತು ಕೈ ಗಟ್ಟಿ ಇರಬೇಕು. ನಾಳೆ ವಾಹನ ಕೊಡೋದಲ್ಲ ಮುಖ್ಯ, ನಾಳೆ ಅವರು ವಾಹನ ಚಾಲನೆ ಮಾಡ್ತಕ್ಕಂಥದ್ದಕ್ಕಾಗಬೇಕು. ಕೆಲವರು ಪಾಪ ಕೈ ಗಟ್ಟಿ ಇರಲ್ಲ, ಹ್ಯಾಂಡಲ್ ಇಟ್ಕೊಳಕ್ಕಾಗಲ್ಲ ಅಂಥವರು ಪಾಪ ಬಂದು ಕೇಳ್ತಾ ಇದ್ದಾರೆ. ಆದರೆ ಕೊಟ್ಟು ನಾಳೆ ಅದು ದುರುಪಯೋಗ ಆಗಬಾರ್ದು ಅಷ್ಟೇ. ನಾಳೆ ಅದರಿಂದ ಅವ್ರಿಗೆ ನಾಳೆ ತೊಂದರೆ ಆಗೋದು, ಅದನ್ನು ಚಾಲನೆ ಮಾಡೋಕ್ಕೋಗಿ ಇನ್ನೇನಾದರೂ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ನನ್ನ ಕಳಕಳಿ. ಅದಕ್ಕೋಸ್ಕರ ಅಂಥವ್ರಿಗೆ ಸ್ವಲ್ಪ ಬೇಡ, ಸ್ವಲ್ಪ ನೀವು ಕಷ್ಟ ಇದೆ ಇಂಥದ್ದು ಚಾಲನೆ ಮಾಡ್ಲಿಕ್ಕೆ ಅಂತಕ್ಕಂಥ ಇದನ್ನು ಹೇಳ್ತಾ ಇದ್ದೀವಿ. ಈಗ ನಾನು ವಿಶೇಷವಾದಂಥ ಅನುಮತಿ ಪಡಿಬೇಕು ಅಂತ ಹೇಳಿ ಈಗಾಗಲೇ ನಾನು ಹಣಕಾಸು ಇಲಾಖೆಯನ್ನು ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ, ನಮ್ಮ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು, ಅಪರ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅತೀಕ್ ಅವ್ರ ಹತ್ರ ವಿನಂತಿ ಮಾಡಿದ್ದೀನಿ. ಯಾಕಂದರೆ ಸರ್ಕಾರದಲ್ಲಿ ಈ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯಲ್ಲಿ ಕೇವಲ 20 ಲಕ್ಷವರೆಗೂ ಕೊಡಲಿಕ್ಕೆ ಸಾಧ್ಯ ಇದೆ. 20 ಲಕ್ಷದವರೆಗೂ ನಿಗದಿ ಮಾಡಿದೆ. ಅದಕ್ಕೆ ಇದಕ್ಕೆ ವಿಶೇಷವಾದಂಥ ಅನುಮತಿ ಬೇಕು. ಅದಕ್ಕೆ ನಾನು ಅವರಿಗೆ ಪತ್ರ ಕೊಟ್ಟಿದ್ದೀನಿ, ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಅದು ಬಂದ ಕೂಡಲೇ ನಾವು ಆ ಪಟ್ಟಿಯನ್ನು ಕೊಟ್ಟು ಬಹುಶಃ ಒಂದು 2-3 ತಿಂಗಳಲ್ಲಿ ಇದರ ಅನುಮತಿ ಸಿಕ್ಕಿದ ಮೇಲೆ, ಯಾಕಂದರೆ ತಯಾರಾಗಬೇಕಲ್ಲ, ಗಾಡಿಗಳು ತಯಾರಾಗಬೇಕು, ಏನೋ 200 ಗಾಡಿ, ಅದರಿಂದ ಒಂದೇ ಸತಿ 200 ವಾಹನಗಳು ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡಿದ್ದೀವಿ. ಮತ್ತು ಇಲಾಖೆಯಿಂದನೂ ಈ ಸತಿ ಮತ್ತೆ ಒಂದು 20 ಗಾಡಿ ಬರ್ತಕ್ಕಂಥ ಅವಕಾಶ ಇದೆ. 20 ವಾಹನಗಳು ಮತ್ತು ಆ ರೀತಿ ಯಾರಾದರೂ ಉಳಿದೋಗಿದ್ರೆ ಕೊಡ್ತೀವಿ. ಬಹುತೇಕ ಎಲ್ಲರಿಗೂ ಇದನ್ನು ಕೊಡ್ತಕ್ಕಂಥ ಉದ್ದೇಶ ಮಾಡ್ಕೊಂಡಿದ್ದೀವಿ. ಅದರಿಂದ ಇದೊಂದು ಒಳ್ಳೆಯ ಕೆಲಸ. ಇದರಿಂದ ಅವರು ಅದನ್ನು ಸದ್ಬಳಕೆ ಮಾಡಿಕೊಳ್ಳಿ, ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಅವರಿಗೆ ಒಂದು ಇದನ್ನು ಏನೋ ಭರವಸೆ ಇಟ್ಕೋಬೇಕು ತಾವು ಜೀವನದಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿ, ಒಳ್ಳೆಯದಾಗಲಿ ಅಂತ ನಮ್ಮ.